ಆ ಮಹಿಳೆ ದಿನಕ್ಕೆ ಮುನ್ನೂರು ರೂಪಾಯಿಗೋಸ್ಕರ ಕೂಲಿ ಮಾಡ್ತಕ್ಕಂಥ ಮಹಿಳೆ. ದಿನ ಗುದ್ದಲಿಲಿ ಮಣ್ಣಗಿತಕ್ಕಂಥದ್ದು ಈ ರೀತಿ ಕೆಲಸ ಮಾಡ್ಕೊಂಡಿರ್ತಾರೆ. ದಿಢೀರಂತ ಕಾಲಿನ ನೋವು ಹೆಚ್ಚಾಗಿ ಕಾಣಿಸ್ಕೊಳ್ತದೆ. ಯಾಕೆ ಕಾಲು ನೋವು ಹೆಚ್ಚಾಗಿದೆ ಅಂತ ನೋಡಿದಾಗ ಸುಮಾರು ಒಂದೆರಡು ವರ್ಷದಿಂದ ಒಂದು ಆಕ್ಸಿಡೆಂಟ್ ಆದಾಗ ಕಾಲಿಗೊಂದು ರಾಡ್ ಹಾಕಿರ್ತಾರೆ. ಆ ರಾಡನ್ನ ತಗ್ಸಿರೋದಿಲ್ಲ. ಹಂಗಾಗಿ ಆ ರಾಡ್ನ ತಗ್ಸೋಣ ಅಂತ ಹೇಳಿ ಆ ಬಡ ಕೂಲಿ ಕಾರ್ಮಿಕ ಮಹಿಳೆ ಹಾಸನದ ಪ್ರತಿಷ್ಠಿತ ಹಿಮ್ಸ್ ಆಸ್ಪತ್ರೆಗೆ ದಾಖಲಾಗ್ತಾರೆ. ಆ ಕಾಲಿನ ಎಕ್ಸ್ರೇಯನ್ನು ಕೂಡ ಮಾಡಿಸ್ತಾರೆ. ಕಾಲಿನ ರಾಡ್ ತೆಗೀರಿ ಡಾಕ್ಟ್ರೆ ಅಂತ ಹೇಳಿದ್ರೆ ಎಡಗಾಲಲ್ಲಿರೋ ರಾಡ್ ತೆಗೆಯೋದ್ರ ಬದಲು ಬಲ್ಗಾಲನ್ನ ಕೊಯ್ದು ಆಪರೇಷನ್ ಮಾಡಿರ್ತಕ್ಕಂಥ. ಹಾಸನದ ಹಿಮ್ಸ್ ಆಸ್ಪತ್ರೆ ಒಂದಲ್ಲ ಒಂದು ಈ ರೀತಿ ಎಡವಟ್ಟುಗಳಿಂದಲೂ ಸುದ್ದಿ ಆಗ್ತಾನೇ ಇರ್ತದೆ. ಈಗ ಮತ್ತೊಂದು ಅಂತಹದೇ ಎಡವಟ್ಟು ಹಾಸನದ ಹಿಮ್ಸ್ ಆಸ್ಪತ್ರೆಯ ವೈದ್ಯರಿಂದ ಆಗಿರ್ತಕ್ಕಂಥದ್ದು. ಚಿಕ್ಕಮಗಳೂರು ಮೂಲದ ಚಿಂದಿಗೇರಿ ಅಂತಕ್ಕಂಥದ್ದು ಬೋಚನಹಳ್ಳಿ ಕಾವಲು, ಅಲ್ಲಿಯ ಮಹಿಳೆ ಹೆಸರು ಜ್ಯೋತಿ ಅಂತಕ್ಕಂಥವ್ರು. ಕೂಲಿ ಕಾರ್ಮಿಕ ಮಹಿಳೆ, ಬಹಳ ಬಡಸ್ತನದ ಕುಟುಂಬ ಅವ್ರದ್ದು. ಆಗ್ಲೇ ಹೇಳಿದ್ನಲ್ಲ, ಅವ್ರು ಹೇಳ್ತಾ ಇದ್ರು ಮುನ್ನೂರು ರೂಪಾಯಿ ಕೂಲಿಗೋಸ್ಕರ ಪ್ರತಿ ದಿವಸ ಕೆಲಸ ಮಾಡ್ತಕ್ಕಂಥವ್ರು. ಒಂದ್ ಕಾಲ್ ನೋಯ್ತಾ ಇದೆ, ಕೆಲಸ ಮಾಡಕ್ ಆಗ್ತಾ ಇಲ್ಲ, ಇದೊಂದು ರಾಡ್ ತೆಗೆಸ್ಕೊ ಬಂದ್ಬಿಟ್ರೆ ಹೆಂಗಾದ್ರೂ ಸರಿ ಕೆಲಸ ಮಾಡ್ಕೊಂಡು ಜೀವನ ಮಾಡಬಹುದು ಅಂತ ಅನ್ಕೊಂಡಿದ್ರು. ಅವತ್ತಿನ ಕೂಲಿ ನಂಬಿ ಅವತ್ತು ಜೀವನ ಮಾಡ್ತಕ್ಕಂಥವ್ರು. ಆದ್ರೆ ಈಗ ಯಾವ್ದೋ ವೈದ್ಯ ಮಹಾಶಯ ಯಾವ ನಶೆಯಲ್ಲಿದ್ದರೋ ಅಥವಾ ನಿದ್ದೆಯ ಮಂಪರಿನಲ್ಲಿದ್ದರೋ I don't know, ಯಾಕೆ ಹಿಂಗಾಯ್ತೋ ಗೊತ್ತಿಲ್ಲ. ಎಡಗಾಲಲ್ಲಾಗಿರ್ತಕ್ಕಂಥ ಒಂದು ರಾಡ್ ತೆಗಿಯಪ್ಪ ಅಂತ ಹೇಳಿದ್ರೆ ಇರ ಎರಡ್ ಕಾಲ್ನೂ ಕಟ್ ಮಾಡ್ಬಿಟ್ಟು ಆಪರೇಷನ್ ಮಾಡ್ತೀನಿ ಅಂತ ಹೋಗಿ ಎರಡ್ ಕಾಲ್ಗೂ ಬ್ಯಾಂಡೇಜ್ ಸುತ್ತಬಿಟ್ಟು ಈಗ ಮಲಗಿಸ್ಬಿಟ್ಟಿದೆ. ಒಂದ್ ಕಾಲ್ ಸರಿ ಮಾಡಿಸ್ಕೊಳಕ್ ಬಂದರೆ ಈಗ ಎರಡ್ ಕಾಲ್ಗೂ ಬ್ಯಾಂಡೇಜ್ ಹಾಕಿಸ್ಕೊಂಡು ಮಲ್ಕೊಳ್ಬೇಕಾದಂತ ಸ್ಥಿತಿ ನಿರ್ಮಾಣ. ಇದಾದ್ಮೇಲೆ ಹೇಳ್ತಾರಂತೆ ಪುಣ್ಯಾತ್ಮ ಡಾಕ್ಟ್ರು, ನಿಮ್ ಮನೆಯವ್ರಿಗೆ ಹೇಳಕ್ ಹೋಗ್ಬೇಡ, ಗಾಬರಿ ಆಗ್ಬಿಡ್ತಾರೆ, ಯಾವ್ದೋ ಒಂದ್ ಒಳಗಡೆ ಗೆಡ್ಡೆ ಇತ್ತು ಅದಕ್ಕೆ ಇದನ್ನೂ ಕಟ್ ಮಾಡ್ಬಿಟ್ಟಿದ್ದಾರೆ ಅಂತ ಹೇಳಿ ಅಂತ ಹೇಳ್ತಾರಂತೆ. ಹ್ಮ್ ನಂಗೆ ಗೊತ್ತಿಲ್ಲ ಇವ್ರು ಏನ್ ಕೊರೋನಾ ಟೈಮಲ್ಲಿ ಡಾಕ್ಟರ್ ಗಿಕ್ಟರ್ ಆಗ್ಬಿಟ್ರೋ ಎಂ ಬಿ ಬಿ ಎಸ್ ಮಾಡಿ, ಅಥವಾ ನಿಜವಾಗ್ಲೂ ಡಾಕ್ಟ್ರಾ, ಅಥವಾ ಯಾವ್ದಾದ್ರು ಸ್ಟೂಡೆಂಟ್ಸ್ ಕೈಲಿ ಆಪರೇಷನ್ ಮಾಡಿಸ್ಬಿಟ್ರಾ ಗೊತ್ತಿಲ್ಲಪ್ಪ ನನಗೆ ಅದು ಹೆಂಗೆ ಅಂತ. ಅದ್ಯಾವ್ದೋ ಮೊನ್ನೆ ಸುದ್ದಿ ನೋಡ್ತಾ ಇದ್ದೆ, ಅದು ಯಾವ್ದೋ ಒಂದು ರಾಜ್ಯದಲ್ಲಿ ಅದು ಯಾರೊಬ್ರು ಆ ನಮ್ಮಲ್ಲಿ ಐರಾವತ ಅಂತ ಸಿನಿಮಾ ಬಂತಲ್ಲ ದರ್ಶನ್ದ, ಆ ಥರ ಸುಮಾರು ನಾಲ್ಕರಿಂದ ಐದು ವರ್ಷ ಇನ್ಸ್ಪೆಕ್ಟರ್ ಆಗಿ ಕೆಲಸ ಮಾಡ್ಬಿಟ್ಟಿದ್ರಂತ. ಆಮೇಲೆ ಗೊತ್ತಾಯ್ತಂತೆ ಇವ್ನು ಇನ್ಸ್ಪೆಕ್ಟ್ರೇ ಅಲ್ಲ ಅಂತ, ಫೇಕು ಅಂತ. Real story. ಹಂಗೆ ಈ ಪುಣ್ಯಾತ್ಮನು ಒಂಚೂರು ಚೆಕ್ ಮಾಡ್ರಪ್ಪ, ನೀನ್ ಸರ್ಟಿಫಿಕೇಟ್ ಕೊಡಿಲಿ, ನೀನ್ ನಿಜವಾಗ್ಲೂ ಡಾಕ್ಟ್ರಾ ಇಲ್ಲ ಐರಾವತ ಸಿನಿಮಾ ನೋಡ್ಕೊಂಡು ಏನಾದ್ರು ಡೂಪ್ಲಿಕೇಟ್ ಕೋಟ್ ಹಾಕೊಂಡ್ ಬಂದ್ಬಿಟ್ಟ, ಅಲ್ಲಿ ಪೊಲೀಸ್ ಆಫೀಸರು ಇಲ್ಲಿ ಇವ್ರು ಡಾಕ್ಟರ್ ಆಗಿ ಬಂದ್ಬಿಟ್ಟಿದ್ದಾರ ರೇ? ಕಾಮನ್ ಸೆನ್ಸ್ ಅಲ್ವೇನ್ರೇ? ಒಂದ್ ಎಕ್ಸ್ರೇ ಇಟ್ಕೊಂಡು ಹಿಂಗ್ ನೋಡಿದ್ರೆ ಬಲ್ಗಾಲ್ ಯಾವ್ದು ಎಡಗಾಲ್ ಯಾವ್ದು ಅಂತ ಗೊತ್ತಾಗತ್ತಿಲ್ವಾ? ಅಥವಾ ಆಪರೇಷನ್ ಮಾಡಕ್ಕಿಂತ ಮುಂಚೆ ಪೇಷಂಟ್ ನ ಯಾವ ಕಾಲಿಗೆ ಏಟಾಗಿದೆ ನಿನಗೆ, ಯಾವ ಕಾಲಲ್ಲಿ ತೆಗಿಬೇಕು ಅಂತ ಕೇಳಲೇ ಇಲ್ವಾ ನೀವು? ಹೆಂಗ ಆಪರೇಟ್ ಮಾಡಿದ್ರಿ ಇವೆಲ್ಲನೂ ಕೇಳ್ಕೊಳ್ದಲೆ?
ಯಾಕೆ ಸಂಬಂಧಿಕರು ಕೂಡ ಮಾತನಾಡಿದ್ದಾರೆ, ಈ ಬಗ್ಗೆ ದೂರ್ ಕೊಡ್ತೀವಿ, ನಮಗೆ ಸೂಕ್ತವಾದ ನ್ಯಾಯ ಬೇಕು ಅಂತ ಹೇಳ್ತಾರೆ. ಕಲ್ಪಿಸಿ ನ್ಯಾಯವನ್ನ. ಯಾರು ಯಾರು ಯಾರ ಡಾಕ್ಟರ್ ಎಡವಟ್ ಮಾಡಿದಾರೋ ಅವರಿಂದಲೇ ಕಟ್ಸ್ರಿ. ಅದೇನು ಅವ್ರು ಎಷ್ಟು ದಿವಸ ಕೆಲಸ ಮಾಡ್ಬೇಕಾಗಿತ್ತು, ಆ ಕೆಲಸ ಈ ಡಾಕ್ಟರಿಂದ ಹಾಳಾಗೋಗಿದೆಯಲ್ಲ, ಅದ್ರದ್ದು ಎಷ್ಟಿದೆ ಆ ಪರಿಹಾರ ಕಟ್ಕೊಡ್ರಿ ಡಾಕ್ಟ್ರೆ, ಕಟ್ಕೊಡಿ. ಹ್ಮ್ ವೈದ್ಯೋ ನಾರಾಯಣ ಹರಿ ಅಂತೀವಿ ನಾವೆಲ್ಲ. ಒಂದು minimum common sense, minimum common sense. ಬಲ್ಗಾಲ್ ಯಾವ್ದು ಎಡಗಾಲ್ ಯಾವ್ದು ಅಂತ ಗೊತ್ತಾಗ್ಲಿಲ್ವಾ? ಪಾಪ ಈ ಡಾಕ್ಟ್ರಿಗೆ ರೈಟ್ ಲೆಗ್ ಲೆಫ್ಟ್ ಲೆಗ್ ಅಂತ ಹೇಳ್ಬೇಕಾಗಿತ್ತೇನೋ, ಅವ್ರಿಗೆ ಕನ್ನಡ ಬರೋದಿಲ್ವೇನೋ, ರೈಟ್ ಟು ಲೆಫ್ಟ್ ಕನ್ಫ್ಯೂಸ್ ಆಗ್ಬಿಟ್ಟಿದೆ. ಹಾ, ಅಯ್ಯೋ, ಇಂಥ ಡಾಕ್ಟರ್ಗಳು ಇಟ್ಕೊಂಡು ನಾವು ಹಾಸನದಲ್ಲಿ ನಮ್ದು ಹೈಟೆಕ್ ಹಾಸ್ಪಿಟ್ಲ್ ಐತೆ, ಹಾಸನದಲ್ಲಿ ಹೈಟೆಕ್ ಹಾಸ್ಪಿಟ್ಲ್ ಐತೆ ನಮ್ದು ಅಂತ ನಾವ್ ಹೇಳ್ಕೊಂಡ್ ಓಡಾಡೋದಿಲ್ಲ. ಎಲ್ಲಿ ದಿನಕ್ಕೊಂದು ಈ ಥರದ ಅಡ್ವರ್ಟ್ ಮಾಡ್ಕೊಂಡ್ ಕೂತ್ಕೊಳ್ಳೋದು. ಸಂಬಂಧಪಟ್ಟ ವೈದ್ಯಾಧಿಕಾರಿಗಳಾಗಿರಬಹುದು, ಆಸ್ಪತ್ರೆ ಆಡಳಿತ ಮಂಡಳಿಯೋ ಮತ್ತೊಬ್ರೋ ಇನ್ನೊಬ್ರೋ ಯಾರೋ ಸುದ್ದಿ ನೋಡ್ತಾ ಇದ್ದೀರೋ, ಯಾರು ಈ ತರ ಎಡವಟ್ ಮಾಡಿದ್ದಾರೋ ಅವ್ರನ್ನ ಸಸ್ಪೆಂಡ್ ಮಾಡ್ರಿ ಕೂಡ್ಲೆ. ಕಾಲು ನಾಳೆ ಯಾವ್ದಾದ್ರು ಬಲಗಡೆ ಕಿಡ್ನಿ ತೆಗಿಯಕ್ ಹೋಗಿ ಎಡಗಡೆ ಕಿಡ್ನಿ, ಎಡಗಡೆ ಕಿಡ್ನಿ ತೆಗಿಯಕ್ ಹೋಗಿ ಬಲಗಡೆ ಕಿಡ್ನಿ ಕಿತ್ ಕಿತ್ ಎಸ್ಕಿಸ್ಬಿಟ್ಟಾರಿ ಪುಣ್ಯಾತ್ಮ. ಏನೋಪ್ಪ ಡಾಕ್ಟರ್ಗಳನ್ನ ನಂಬಿ ಹೆಂಗ್ರಿ ಹಾಸ್ಪಿಟ್ಲಿಗೆ ಹೋಗೋದು ಹಿಂಗಾಗ್ಬಿಟ್ರೆ? ಜನ ಮೊದ್ಲೇ ಗೌರ್ಮೆಂಟ್ ಹಾಸ್ಪಿಟ್ಲು ಅಂತ ಅಂದ್ರೆ ಒಂದಿಷ್ಟು ಮೂಗ್ ಮುರಿಯೋ ಸಂದರ್ಭದಲ್ಲಿ ಲಕ್ಷ ಲಕ್ಷ ಸಂಬಳ ಕೊಟ್ಬಿಟ್ಟು ನಿಮ್ನೆಲ್ಲ ಅಲ್ಲಿ ಕೂರ್ಸಿದೆ ಸರ್ಕಾರ. ಕನಿಷ್ಠ ಒಂದಿಷ್ಟು ಸೌಜನ್ಯಕ್ಕೂ ಅಲ್ಲಿ ಕುತ್ಕೊಂಡು ನಾನು ಅವ್ರು ನೋಡ್ದಾಗ್ಲೇ ಅನ್ಕೊಂಡೆ ಇವ್ನು ಯಾರೋ ಡಾಕ್ಟ್ರ ನಿಜವಾಗ್ಲು ಅಂತ. ನಾವೆಲ್ಲ ನೋಡಿ ಡಾಕ್ಟರ್ ಡಾಕ್ಟರ್ಗಳು ನಾವೆಲ್ಲ ನೋಡಿದಾಗ ಹೆಂಗಿರ್ತಾರೆ, ಬಹಳ ಸಾಫ್ಟ್ ಆಗಿರ್ತಾರೆ, ಫುಲ್ ಕ್ಲೀನ್ ಶೇವ್ ಆಗಿ. ಅವ್ರು ನೋಡಿದ್ರೆ ಒಂದು ಡಾಕ್ಟ್ರು ಅನ್ನೋ ಭಾವನೆ ಬರುತ್ತೆ, ಆ ತಾಳ್ಮೆ ಅವೆಲ್ಲ. ಇವ್ರು ಯಾರೋ ಗಡ್ಡ ಬುಡ್ಡ ಎಲ್ಲ ಬಿಟ್ಕೊಂಡ್ಬಿಟ್ಟು ಹಿಂಗ್ ಓಡಾಡ್ಕೊಂಡವ್ರಲ್ಲ, ನಿಜವಾಗ್ಲೂ ಡಾಕ್ಟ್ರ ಅಂತ ನಂಗೂ ಡೌಟ್ ಬಂತು. ದಯವಿಟ್ಟು ನನ್ ಡೌಟ್ ಕ್ಲಿಯರ್ ಮಾಡ್ಕೊಳಕ್ಕೋಸ್ಕರನಾದ್ರೂ ಕೇಳ್ಕೊತಾ ಇದೀನಿ, ಅವ್ರದ್ದೊಂದ್ಸಲಿ ಸರ್ಟಿಫಿಕೇಟ್ ತೆಗ್ಸ್ ನೋಡಿ ನಿಜವಾಗ್ಲೂ ಅವ್ರು ಡಾಕ್ಟ್ರಾ ಅಂತ. ಒಂದ್ ಎಕ್ಸ್ರೇ ಇಟ್ಕೊಂಡು ನೋಡಿದಾಗ ಲೆಫ್ಟ್ ಲೆಗ್ ಯಾವುದು ರೈಟ್ ಲೆಗ್ ಯಾವುದು ಅಂತ ಗೊತ್ತಾಗದ ಹೋದ್ಮೇಲೆ ಹೆಂಗ್ರಿ ಆಪರೇಷನ್ ಮಾಡ್ತೀರಿ? ಹಾ, ಹೆಂಗ್ ಆಪರೇಷನ್ ಮಾಡ್ತೀರಿ? ಅಯ್ಯಪ್ಪ, ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗಕ್ಕೆ ಭಯ ಬಂದ್ಬಿಡುತ್ತಲ್ರಿ ನಿಮ್ಮಂಥ ಡಾಕ್ಟರ್ಗಳಿಂದ. ಎಸ್, ಆಪರೇಷನ್ಗೆ ಒಳಗಾದ ಮಹಿಳೆ ಅವರ ತಾಯಿ ಇಬ್ಬರು ಕೂಡ ಮಾತನಾಡಿದ್ದಾರೆ. ಮಗಳು ಕೂಲಿ ಕೆಲಸ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದಾರೆ ಸ್ವಾಮಿ, ದಿನಕ್ಕೆ ಮುನ್ನೂರು ರೂಪಾಯಿ, ಎರಡ್ ಕಾಲ್ನು ಕೂಗಿ ಹಿಂಗೆ ಇಟ್ಬಿಟ್ಟಿದಾರಲ್ಲ, ಹೆಂಗ್ ಸ್ವಾಮಿ ಜೀವನ ಮಾಡ್ಬೇಕು? ಚಿಕ್ಕ ಮಗು ಇದೆ, ಮೊಮ್ಮಗಳನ್ನ ಎತ್ಕೊಂಡು ನಿಂತೀನಿ, ಹೆಂಗೆ ಯಾರನ್ನ ನೋಡ್ಕೊಳ್ಳಿ ನಾನು ಈ ವಯಸ್ಸಲ್ಲಿ, ಹೆಂಗ್ ದುಡ್ಕೊಂಬಂದ್ ಸಾಕ್ಲಿ ಅವ್ರನ್ನೆಲ್ಲ? ಆ ತಾಯಿ ಕಣ್ಣೀರಿಗೆ ಉತ್ತರ ಯಾರು ಕೊಡ್ತಾರೆ? ಹ್ಮ್ ನೋಡಿ ಮಾತನಾಡಿದ್ದಾರೆ ತಾಯಿ. ಅಂಡ್ ಆಪರೇಷನ್ಗೆ ಒಳಗಾಗಿ ಎರಡೆರಡು ಆಪರೇಷನ್, ಒಂದ್ ಕಾಲ್ದ ರಾಡ್ ತೆಗೆಸ್ಕೊಳಕ್ ಬಂದು ಎರಡ್ ಕಾಲ್ನು ಕಟ್ ಮಾಡಿಸ್ಕೊಂಡು ಬ್ಯಾಂಡೇಜ್ ಹಾಕಿಸ್ಕೊಂಡು ಮಲಗಿರ್ತಕ್ಕಂಥವ್ರು ಇಬ್ರು ಮಾತನಾಡಿದ್ದಾರೆ. ನೋಡಿ, ಸೂಕ್ತವಾದ ಕ್ರಮವನ್ನ ತೆಗೆದುಕೊಂಡೇ ತೆಗೆದುಕೊಳ್ಬೇಕು ಹಾಸ್ಪಿಟ್ಲ್ ಅವರು, ತೆಗೆದುಕೊಳ್ತೀರಿ ಅನ್ನೋ ಭರವಸೆಯೊಂದಿಗೆ ಮುಂದಿನ ಸುದ್ದಿಗೆ ಹೋಗ್ತೀನಿ. ಬೈಟ್ ಕೇಳಿಸ್ಕೊಳ್ಳಿ.
ಅದೇ ಈ ಕಾಲು ಮಾಡೋದು ಬಿಟ್ಟು ಈ ಕಾಲು ಮಾಡಿದರು. ಯಾಕೆ ಮಾಡಿದಿರ ಅಂದಿದ್ದಕ್ಕೆ ಗಂಟಿದೆ ಅಂತಂದರು.
ಮನೆಗಳಿಗೆ ಗಾಬರಿ ಆಗ್ತಾರೆ, ಏನು ಹೇಳಕ್ಕೆ ಹೋಗಬೇಡಿ ಅಂತ.
ಹೇಳ್ಬೇಡಿ ಅಂತ.
ಹ್ಞೂ.
ಅಲ್ಲ, ಏನಕ್ಕೆ ಆಪ್ರೇಷನ್ ಮಾಡಿಸಿದ್ದು ಅದು?
ರಾಡು ಹಾಕ್ಸಿದ್ವು, ಮುರಿದೋಗಿತ್ತು, ಹಾಕ್ಸಿದ್ವಾ, ತಗ್ಸಕ್ಕೆ ಬಂದಿದ್ವಾ ತಗ್ಸಕ್ಕೆ ಬಂದಿದ್ವಾ ಇದು ಮಾಡಿದ್ರು.
ಕಾಲು ಮುರಿದೋಗಿತ್ತಾ?
ಆಮೇಲೆ ಈ ಕಾಲು ಮಾಡಿದ್ರು.
ಅಲ್ಲ, ಎಕ್ಸ್ರೇ ಏನು ಮಾಡಿತ್ತಿಲ್ವಾ?
ರಾಡ್ ಹಾಕಿರೋದು ಎಕ್ಸ್ರೇ ಮಾಡಿದರು. ರಾ ಇದು ಮಾಡಿದ್ರಲ್ಲ ಬಲ್ಗಾಲು, ಅದು ಎಕ್ಸ್ರೇ ಮಾಡಿರಲಿಲ್ಲ.
ಈಗ ಆ ಕಾಲಿಗೆ ರಾಡ್ ಹಾಕಿದಾರಾ?
ಇಲ್ಲ.
ಬರೀ ಆಪ್ರೇಷನ್ ಮಾಡಿ ಆಪ್ರೇಷನ್ ಮಾಡಿ ಏನಾಗಿದೆ ಅದು?
ಅದೇನೂ ಆಗಿಲ್ಲ, ಅದೇನೂ ಆಗಿಲ್ಲ. ಗೋ ಅವರು ಮಾಡಿದ್ದಾರೆ ಸುಮ್ಮನೆ ಗಂಟಿದೆ ಅಂತಂದರು.
ಟಿ ಬಿಗೆ ಎಲ್ಲ ಟಿ ಬಿಗೂ ಹೋಗಿ ಈ ಪರಿಸ್ಥಿತಿ ನನ್ನ ಮಗಳಿಗೆ ಬರಲಿ.
ನಾನು ಕೇಳಿದೆ, ಏನಕ್ಕೆ ಕಾಲು ಇದು ಮಾಡೋದು ಬಿಟ್ಟು ಇದಕ್ಕೆ ಮಾಡಿದಿರನ್ನ, ನಿನ್ಗೆ ಗೊತ್ತಾಯ್ತಾ ಅಂದ್ರೆ, ಹ್ಞೂ ಗೊತ್ತಾಯಿತು ನನಗೆ ಅನ್ನ.
ನಮ್ಮ ಪರಿಸ್ಥಿತಿ ಇನ್ನೊಬ್ರಿಗೆ
ಹೆದ್ರ್ಕೋಬೇಡಪ್ಪ, ಅದು ಗಂಟಿತ್ತು ಅದಕ್ಕೆ ಮಾಡಿದ್ವು ಅಂತಂದರು. ಅದರಲ್ಲಿ ಏನು ಗಂಟು ಇಲ್ಲ, ಎಂಥದ್ದು ಇರಲಿಲ್ಲ. ಇದೊಂದು ಮಾತ್ರ ಮಾಡ್ಸೋಕೆ ಬಂದಿದ್ದು ನಾನು.
ನಿಮ್ಮ ಹೆಸರು, ಯಾವ ಊರು ಹೇಳಿ?
ನಮ್ಮ ಸಿಂದಿಗೆರೆ, ಬೂಚನಹಳ್ಳಿ ಕಾವಲು, ಚಿಕ್ಕಮಗಳೂರು ಹತ್ರ.
ನಿಮ್ಮ ಹೆಸರು?
ಜ್ಯೋತಿ ಅಂತ.
ಎಷ್ಟು ದಿನ ಆಯ್ತು ಅಡ್ಮಿಟ್ ಆಗಿ ನೀವು?
ಶನಿವಾರ.
ಸರ್, ನಾವು ಬಂದು ಶನಿವಾರ ಅಡ್ಮಿಂಟ್ ಆಗಿದ್ದು, ರಾಡ್ ತೆಗ್ಸೋಕ್ಕೆ ಅಂತ ಬಂದಿದ್ದು. ಅದು ಎರಡೇ ಕಾಲು ರಾಡ್ ತೆಗ್ಸು ಅಂತ ಹೇಳಿದ್ಕೆ ಅವರು ಬ ಒಳ್ಳೆ ಕಾಲನ್ನು ಕೊಯ್ದು ಇದು ಮಾಡಿದ್ದಾರೆ. ಅದಕ್ಕೆ ಏನು ಪರಿಹಾರ ಕೊಡಿಸ್ತಾರೆ ನಮಗೆ ಕೊಡಿಸ್ಬೇಕು ಸರ್.
ನಿಮ್ಗೆ ಏನಾಗಬೇಕು?
ಹಾಂ, ಮಗಳು ಈ ಮೊಮ್ಮಕ್ಳು ಇಷ್ಟು ಸಣ್ಣ ಸಣ್ಣ ಮಕ್ಳು ಇಟ್ಕೊಂಡು ನಾವು ಗುದ್ಲಿ ಕೆಲಸ ಮಾಡ್ಕೊಂಡು ಮಣ್ಣು ಹಾಕ್ಕೊಂಡು ತಿನ್ನೋರು. ಒಂದು ದಿವಸಕ್ಕೆ ಮುನ್ನೂರು ರೂಪಾಯಿ ಕೂಲಿ ಕೊಡ್ತಾರೆ. ಬೆಳಗ್ಗೆ ಎಂಟು ಗಂಟೆಗೆ ಹೋದರೆ ಸಾಯಂಕಾಲ ತನಕ ಬರೋದು. ಈ ಮಕ್ಕಳನ್ನ ಸಾಕೋದು ಹೆಂಗೆ? ಎರಡು ಕಾಲನ್ನು ಪ್ಯಾಚ್ ಮಾಡಿದಾರಲ್ಲ, ಹೆಂಗೆ ನಾವು ದುಡ್ಕೊಂಡು ತಿನ್ನೋದು ಹೆಂಗೆ?
ರಾಡ್ ಏನಕ್ಕೆ ಹಾಕಿದ್ರು?
ರಾಡು ಆಕ್ಸಿಡೆಂಟ್ ಆಗಿತ್ತು, ಹಾಕಿದ್ದು. ಅದನ್ನು ತಿಗ್ಸೋಕ್ಕೆ ಅಂತ ಬಂದು ಎರಡೂವರೆ ವರ್ಷ ಆಯಿತು. ನೋವಾಗಿತ್ತು ಕಣಮ್ಮ ಅಂದಿದ್ದಕ್ಕೆ, ಕೆಲಸ ಮಾಡೋಕ್ಕಾಗಲ್ಲ ಅಂದಿದ್ದಕ್ಕೆ ಬಾರಮ್ಮ ತಿಗ್ಸ್ಕೊಂಬರೋಣ ಅಂತ ನಾನೇ ಕರ್ಕೊಂಬಂದಿದ್ದು. ಕರ್ಕೊಂಬಂದು ಈ ಥರ ಮಾಡಿದ್ದಾರೆ ಸರ್. ನನ್ನ ಮಗಳು ಬಂದು, ಅಮ್ಮ ಎರಡು ಕಾಲು ಕೊಯ್ದು ಕೊಯ್ದುಬಿಟ್ರು ಕಣಮ್ಮ, ನನಗೆ ದುಡ್ಕೊಂಡು ತಿನ್ನೋದು ಹೆಂಗಮ್ಮ ಅಂತ ಅಳ್ತಾ ಇದ್ದಾಳೆ ನನ್ನ ಮಗಳು. ನಾನು ಯಾವ ಥರ ಸಾಕೋದು ಮಕ್ಕಳು? ಹಾಂ, ನಾಲ್ಕು ಜನ ಮಕ್ಕಳು ನನಗೆ. ಒಬ್ಬಳಾದ್ರೆ ಹೆಂಗಾದ್ರೂ ಸಾಕ್ಬೋದು. ಈ ಸಣ್ಣ ಸಣ್ಣ ಮಕ್ಕಳು, ಮಗ ಮನೇಲಿ ನನ್ನ ಮೊಮ್ಮಗ, ಹಾಂ, ಯಾವ ಥರ ಸಾಕ್ಬೇಕ್ರಿ ಸರ್ ನಾನು? ಹಾಂ, ಈ ಥರ ಮಾಡಿದ್ದಾರೆ. ನಮಗೇನು ಪರಿಹಾರ ಕೊಡಿಸ್ತೀರೋ ಕೊಡಿರಿ ಸರ್.